ಇವತ್ತು ಶುಕ್ರವಾರ ಬೆಳಿಗ್ಗೆ ನಾಲ್ಕು ಗಂಟೆಗೇ ಎದ್ದು ಬಾಗಿಲೆಲ್ಲ ತೊಳೆದು ಬಾಗಿಲೆಲ್ಲ ಕ್ಲೀನ್ ಮಾಡಿ, ಬಾಗಿಲು ಕಾಣಿಸ್ತಾ ಇಲ್ಲ ಕತ್ತಲಿಗೆ, ಸ್ಟೆಪ್ಸ್ ಎಲ್ಲ ತೊಳೆದು ಈಗ ಸ್ಟವ್ ಎಲ್ಲ ತೊಳಿಬೇಕು, ಕ್ಲೀನ್ ಮಾಡಬೇಕು. ಸ್ಟವ್ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಆಗ ಇವಾಗ ಏನಾದರೂ ತೊಳಿಬೇಕಂದ್ರೆ ಕಲ್ಲುಪ್ಪು ಹಾಕ್ಕೊಂಡು ತೊಳೆದ್ರೆ ತುಂಬ ಒಳ್ಳೆಯದು. ನೆಗೆಟಿವ್ ಎನರ್ಜಿ ಎಲ್ಲ ಹೋಗುತ್ತೆ. ಮನೆ ಒರೆಸೋಕ್ಕೆ ಆಗಲಿ, ಸ್ಟವ್ ಒರೆಸೋಕ್ಕೆ ಆಗಲಿ, ನಾವು ಸ್ನಾನ ಮಾಡಿದಾಗಲೂ ಅಷ್ಟೇ ಸಾಲ್ಟ್ ಉಪ್ಪಲ್ಲ ಕಲ್ಲುಪ್ಪು ಹಾಕ್ಕೊಂಡು ತೊಳೆದ್ರೆ ಪಾಸಿಟಿವ್ ಎನರ್ಜಿ ಮನೆಯಲ್ಲಿರುತ್ತೆ. ಅದಕ್ಕೆ ಸ್ ಕಲ್ಲುಪ್ಪು ಯೂಸ್ ಮಾಡ್ತಾಯಿದ್ದೀನಿ. ಯಾವಾಗಲೂ ಅಷ್ಟೇ, ನೀವು ಎಷ್ಟು ಕಲ್ಲುಪ್ಪು ಯೂಸ್ ಮಾಡ್ತೀರೋ ಅಷ್ಟು ಪಾಸಿಟಿವ್ ಎನರ್ಜಿ. ಇದು ತುಂಬ ಜನಕ್ಕೂ ತಿಳಿದಿರುತ್ತೆ. ಬಾಗಿಲಿಗೆ ಹೊಸ್ಲಿಗೆ ಅರಿಶಿನ ಹಚ್ಚುತ್ತಾ ಇದ್ದೀನಿ. ಹೆಣ್ಮಕ್ಳು ಯಾವಾಗಲೂ ಕೈಗೆ ಬಳೆ ಹಾಕ್ಕೋಬೇಕು. ಅದು ಗಾಜಿನ ಬಳೆ ಆದರೆ ತುಂಬ ಶ್ರೇಷ್ಠ. ಚಿನ್ನದಕ್ಕಿಂತ ಗಾಜಿನ ಬಳೆ ತುಂಬ ಶ್ರೇಷ್ಠ. ಮತ್ತು ಹೊಸ್ಲು ಯಾವತ್ತೂ ಚೆನ್ನಾಗಿರಬೇಕು. ಪೇಂಟು ಎಲ್ಲ ಪೇಂಟ್ ಹೋಗಿದ್ದರೆ ಒರೆಸ್ಬೇಕೇ ಒರೆಸ್ಬೇಕಾಗುತ್ತೆ. ಇದು ನಂದು ಪೇಂಟ್ ಹೋಗಿಬಿಟ್ಟಿದೆ ಹೊಸ್ಲು, ಸೊ ಒರೆಸ್ಬೇಕು ನಾನು. ಬಾಗಿಲಿಗೆ ಚೆನ್ನಾಗಿ ಅರಿಶಿನ ಇಟ್ಟು ಕುಂಕುಮ ಇಟ್ಟು ಪೂಜೆ ಮಾಡಬೇಕು ಮಾಡ್ತಾಯಿದ್ದೀನಿ. ಇವತ್ತು ಶುಕ್ರವಾರ ಆಗಿರೋದ್ರಿಂದ.
ಅರಿಶಿನ ಕುಂಕುಮ ಕಡೆ ತೋರಿಸ್ತೀನಿ. ರಂಗೋಲಿ ಹಾಕ್ತೀನಿ. ಯಾವತ್ತೂ ಎರಡೆಲೆ ನಾಲ್ಕು ಎಲೆ ಬಿಡಬೇ ಬಿಡಬೇಕು. ಮತ್ತು ಈ ಕಡೆ ಎರಡೆರಡು ಲೈನ್ ಬಿಟ್ಟಿದ್ದೀನಿ, ಮಧ್ಯೆ ಒಂದೆರಡು, ಈಗ ಮೂರಾಯಿತು, ಒಂದು ಎರಡು ಮೂರಾಯಿತು. ರಂಗೋಲಿ ಹಾಕಬೇಕು ಬಾಗಿಲಿಗೆ. ನಮ್ಮ ಬಾಗಿಲು ಚಿಕ್ಕದು, ದೊಡ್ಡ ರಂಗೋಲಿ ಎಲ್ಲ ಹಾಕೋಕ್ಕಾಗಲ್ಲ, ಸೊ ಅದಕ್ಕೆ ಚಿಕ್ಕ ರಂಗೋಲಿ ಹಾಕ್ತೀನಿ. ಲಕ್ಷ್ಮಿಗೆ ಮೂರು ಅಂದರೆ ಶ್ರೇಷ್ಠ. ಮೂರು ಚುಕ್ಕೆ ರಂಗೋಲಿ ಬಿಡ್ತೀನಿ.
ಈ ಹೂ ಬಿಡಬೇಕು ಬಾಗಿಲಿಗೆ. ಯೆಲ್ಲೋ ಕಲರ್ ಹೂವು ಶ್ರೇಷ್ಠ ಲಕ್ಷ್ಮಿಗೆ.
ಸ್ಟವ್ ಒರೆಸಿದ್ದೀನಿ. ಸ್ಟವ್ ತುಂಬ ಶ್ರೇಷ್ಠವಾದದ್ದು. ಸ್ಟವ್ ಮೇಲೇನೂ ಸ್ವಲ್ಪ ರಂಗೋಲಿ ಬಿಟ್ಕೊತೀನಿ. ನಾವು ಯಾವಾಗಲೂ ಸ್ಟವ್ ಅಂಟ್ಸೋಕೆ ಮುಂಚೆ ಸ್ಟವ್ ಕ್ಲೀನ್ ಮಾಡಿ ಅದನ್ನು ಮಾಡಿದ್ರೆ ಅಡುಗೆ ಎಲ್ಲ ಚೆನ್ನಾಗಿ ಬರುತ್ತೆ. ಈ ಥರ ಪದ್ಧತಿಗಳೆಲ್ಲ ಹೇಳ್ತಾರೆ. ಕೆಲವು ಜನ ಆಚರಣೆ ಮಾಡ್ತಾರೆ, ಕೆಲವು ಜನ ಮಾಡೋದಿಲ್ಲ, ಗೊತ್ತಿರೋದಿಲ್ವೇನೋ. ಸ್ಟವ್ಗೊಂದು ಹೂವು ಇಡಬೇಕು, ಕೆಂಪು ಹೂವು. ದೇವ್ರ ಪಾತ್ರೆಗಳೆಲ್ಲ ಉಜ್ಜಿ ಇಟ್ಕೊಂಡಿದ್ದೀನಿ. ಕಳಶಕ್ಕೆ ಯೆಲ್ಲೋ ಕಲರ್ ದಾರ ಕಟ್ಟಬೇಕು. ಅದಕ್ಕೆ ಸ್ವಲ್ಪ ಅರಿಶಿನ ಹಚ್ಚುತ್ತೀನಿ. ಅರಿಶಿನ ಹಚ್ಚಿ ಮೂರು ಸುತ್ತು ಕಟ್ಟಬೇಕಾಗತ್ತೆ. ಮೂರು ಸುತ್ತು ಹಾಕ್ಕೊಂಡಿದ್ದೀನಿ. ಮೂರು ಗಂಟೆ ಹಾಕ್ಕೊಬೇಕು. ಇದಕ್ಕೆ ಮೂರು ಗಂಟು ಹಾಕ್ತಾಯಿದ್ದೀನಿ. ಮತ್ತು ಇನ್ನೊಂದು, ಬಾತ್ರೂಮ್ ಎಲ್ಲ ನೀಟಾಗಿ ತೊಳಿಬೇಕು. ಯಾವತ್ತೂ ಒದ್ದೆ ಇರಬಾರ್ದು ಬಾತ್ರೂಮಲ್ಲಿ. ಬಾತ್ರೂಮ್ ಬಂದು ಶನಿದೇವರ ವಾಸಸ್ಥಾನ ಆಗಿರುತ್ತೆ. ಕೆಲವು ಜನ ಒದ್ದೆ ಒದ್ದೆ ಹಾಗೆ ಇಟ್ಕೊಂಡಿರ್ತಾರೆ. ಕೈಗೆ ಬಳೆಗಳು ಹಾಕ್ಕೊಂಡಿರ್ಬೇಕು, ಹೇಳಿದ್ದೀನಿ ಅನ್ಕೊತೀನಿ ಆವಾಗಲೇ. ಲಕ್ಷ್ಮೀ ಪೂಜೆ ಅಲ್ವಾ, ಬಳೆ ಕುಂಕುಮ ಎಲ್ಲ ಇಟ್ಟಿರಬೇಕು ಮೇನ್. ಎಲ್ಲ ಅದಕ್ಕೂ ಅರಿಶಿನ ಹಚ್ಚುತ್ತೀನಿ. ನಾನು ಎಲ್ಲನೂ ಅಯ್ಯೋ ಎತ್ತಿ ಮೇಲೆ ಇಟ್ಬಿಟ್ಟಿರ್ತೀನಿ, ಸ್ವಲ್ಪ ಮಾತ್ರ ಇಟ್ಕೊಂಡಿರ್ತೀನಿ. ಯಾಕೆಂದರೆ ಕ್ಲೀನ್ ಮಾಡೋದು ಕಷ್ಟ ಆಗುತ್ತೆ. ನೀಟಾಗಿ ಇಟ್ಕೊಬೇಕು ಅಂದ್ಬಿಟ್ಟು ಸ್ವಲ್ಪ ಮಾತ್ರ ಇಟ್ಕೊತೀನಿ. ಮಿಕ್ಕಿದ್ದೆಲ್ಲ ಪಾತ್ರೆಗಳನ್ನ ಎತ್ತಿ ಮೇಲೆ ಇಟ್ಬಿಡ್ತೀನಿ.
ಏನಾದರೂ ಹಬ್ಬ ಇರೋ ಟೈಮಲ್ಲಿ ಮಾತ್ರ ಹೊರಗೆ ತೆಗಿತೀನಿ. ಎಲ್ಲದಕ್ಕೂ ಎರಡೆರಡು ಬತ್ತಿ ಹಾಕಬೇಕು, ಯಾವತ್ತೂ ಒಂದು ಬತ್ತಿ ಹಾಕ್ಕೊಳ್ಬಾರ್ದು. ಇನ್ನೊಂದು ಕಾಮಾಕ್ಷಿ ದೀಪ ಇಡ್ತಾರೆ ಕೆಲವು ಜನ, ಅದು ಇಡಬಾರ್ದು ಅಂತ ಹೇಳ್ತಾರೆ, ನಾವು ಇಡೋದಿಲ್ಲ. ಒಂದೊಂದು ದೀಪ ಇಡೋದು ಅದೆಲ್ಲ ಒಳ್ಳೆಯದಲ್ಲ. ಒಂದೊಂದು ಬತ್ತಿ ಒಂದೊಂದು ದೀಪ ಇಡೋದು, ಕಾಮಾಕ್ಷಿ ದೀಪ ಒಂದೇ ಇಡೋದು, ಅಸ್ಲು ಅಷ್ಟಕ್ಕೂ ಅದು ಇಡಲೇಬಾರ್ದು. ಬತ್ತಿ ಹಾಕಿದ್ದೀನಿ, ಎಣ್ಣೆ ಹಾಕ್ಕೊತೀನಿ. ಕೊಬ್ಬರಿ ಎಣ್ಣೆ ಯೂಸ್ ಮಾಡ್ತೀನಿ. ಲಕ್ಷ್ಮಿ ಬಂದು ಕೊಬ್ಬರಿ ಎಣ್ಣೆನೇ, ಅದು ಪ್ಯೂರಾಗಿರೋದು ಮಾಡ್ಕೊಳ್ಳೋದಕ್ಕೆ ನಮಗೆ ಬರೋದಿಲ್ಲ. ಇದು ಪ್ಯೂರ್ ಅಂತಲೇ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ನಾನು ಇದನ್ನೇ ಪ್ಯಾರಾಶೂಟೇ ಯೂಸ್ ಮಾಡ್ತೀನಿ. ಪ್ರತಿ ಶುಕ್ರವಾರ ಈ ಥರ ಬಾಳೆ ಎಲೆ ಇಟ್ಬಿಟ್ಟು ಇದರಲ್ಲಿ ಲಕ್ಷ್ಮೀ ಮಂತ್ರ ಏನಾದರೂ ಬರೆದು ಅದು ಇಟ್ಟರೆ ತುಂಬ ಶ್ರೇಷ್ಠ. ಕಿತ್ತೋಗಿರಬಾರ್ದು, ಎಲ್ಲನೂ ತೂತಾಗಿರಬಾರ್ದು. ಒಂದು ಮಣೆಯ ಮೇಲೆ ಇಟ್ಟು ಇದನ್ನು ಹಾಕಿ, ಮತ್ತು ಇದಕ್ಕೆ ಇನ್ನು ಸ್ವಲ್ಪ ಪ್ರೊಸೀಜರ್ಸ್ ಇದೆ. ಅರಿಶಿನ ಹಚ್ಚಬೇಕು, ನೀಟಾಗಿ ಅರಿಶಿನ ಹಚ್ಚಿ ಯಾವುದಾದ್ರೂ ಬರೀರಿ ಲಕ್ಷ್ಮೀದು ಮಂತ್ರ ಬರೆದ್ಬಿಟ್ಟು ಸಾಯಂಕಾಲ ಅದನ್ನು ಒಂದು ಪಾಟಲ್ಲೋ ಗಿಡದಲ್ಲೋ ಹಾಕಿ ಮುಚ್ಚಿಬಿಡಿ. ಹಸುಗೆ ಕೊಟ್ಟರೆ ಇನ್ನೂ ಶ್ರೇಷ್ಠ. ಬಟ್ ಅರಿಶಿನ ಎಲ್ಲ ಹಚ್ಚಿರ್ತೀವಿ, ಅದಕ್ಕೆ ಸ್ವಲ್ಪ ಭಯ ಹಸುಗೆ ಕೊಡೋದಕ್ಕೆ. ಯಾರ ನಮ್ಮ ಹಸು ಆದರೆ ಅದೊಂಥರ, ಬೇರೆಯವ್ರ ಹಸು ಅಲ್ವ, ಅದಕ್ಕೆ ಅರಿಶಿನ ಏನೂ ಆಗಲ್ಲ ಅಂದ್ಕೊತೀನಿ ಹಸು ತಿಂದ್ರೂ, ನಂಗೆ ಗೊತ್ತಿಲ್ಲ. ಬಟ್ ಪಾಟಲ್ಲಿ ಹಾಕಿ ಮುಚ್ಚಿಬಿಡಿ. ಈ ಥರ ಏನಾದರೂ ಲಕ್ಷ್ಮೀದೊಂದು ಮಂತ್ರ ಬರೀರಿ. ಈಗ ನಾನು ಬರಿತೀನಿ, ಬಟ್ ಇದು ಯಾರಿಗೂ ತೋರಿಸ್ಬಾರ್ದು. ಹೇಳಿದ್ದೀನಿ ಯಾವುದಾದ್ರೂ ಲಕ್ಷ್ಮೀ ಮಂತ್ರ ಬರಿಬೋದು ಅಂತ. ಕುಂಕುಮದಲ್ಲಿ ಬರೀಬೇಕು.
ಮತ್ತು ದೇವ್ರ ಮನೆಯಲ್ಲಿ ಯಾವಾಗಲೂ ನೀರಿಂದು ಏನಾದರೂ ಇರಬೇಕು. ಈ ಫೌಂಟೇನ್ ಇಕ್ಕಿದ್ರೆ ತುಂಬ ಒಳ್ಳೆಯದು. ಬಾಟ್ಲಲ್ಲಾದರೂ ಇಕ್ಬೋದು, ಫೌಂಟೇನಲ್ಲಾದರೂ ಇಕ್ಬೋದು. ಮತ್ತು ಈ ತಾಮ್ರದಲ್ಲೂ ಇಡ್ತಾರೆ. ಫೌಂಟೇನ್ ಯಾಕೆ ಯೂಸ್ ಮಾಡೋದು ಅಂದರೆ ಅದು ರನ್ ಮಾಡ್ತಾ ಇದ್ದರೆ ನೀರು ಸ್ಟಕ್ ಆಗಿರೋದಿಲ್ಲ, ವಾಸನೆ ಬರೋದಿಲ್ಲ. ಶುಭ್ರ ಮಾಡ್ಕೊಳ್ಳೋದಕ್ಕೆ ಒಂದು ವಾರಕ್ಕೊಂದು ಸತಿ ಮಾಡಿದ್ರೂ ನೀಟಾಗಿರುತ್ತೆ. ಬಾಟ್ಲು ಮತ್ತು ತಾಮ್ರದಲ್ಲೆಲ್ಲ ಇಟ್ಟರೆ ಬೇಗ ವಾಸನೆ ಬಂದುಬಿಡುತ್ತೆ. ಅದಕ್ಕೆ ಇದು ಫೌಂಟೇನ್ ಹಾಕಿದ್ರೆ ರನ್ ಆಗ್ತಾ ಇರುತ್ತೆ ಅಲ್ವಾ, ಅದಕ್ಕೆ ತುಂಬ ಒಳ್ಳೆಯದು ಎಲ್ಲ ಅಂದ್ಬಿಟ್ಟು, ಎಲ್ಲದಕ್ಕಿಂತ ಫೌಂಟೇನ್ ಒಳ್ಳೆಯದು ಅಂದ್ಬಿಟ್ಟು ದೇವ್ರ ಮನೆಯಲ್ಲಿ ರನ್ ಮಾಡ್ತೀವಿ. ಈಗ ಕಳಶಕ್ಕೆ ಎಲೆ ಎಲೆ ಬಂದು ಮೂರು ಐದು ಈ ಥರ ಇಡ್ತಾರೆ. ನಾನು ಐದು ಇಡ್ತೀನಿ. ಎಲ್ಲೂ ತೂತು ಬಂದು ಬರ್ ಬಂದು ಬರಬಾರ್ದು. ಇದರಲ್ಲಿ ಸ್ವಲ್ಪ ಇಲ್ಲಿ ತೂತು ಬಂದಿದೆ, ಇದೂ ಕರೆಕ್ಟಾಗಿ ಇರಬೇಕು. ನಾವು ಮಾಡೋದು ಹೀಗೆ, ಬೇರೆಯವರು ಅವರಿಷ್ಟ. ನಾನು ಕಳಶ ಚಿಕ್ಕದಾಗಿರೋದ್ರಿಂದ ಚಿಕ್ಕದು ತೆಂಗಿನಕಾಯಿ ತಗೊತೀನಿ. ನಾಲ್ಕು ತೂತುಗಳು ಬಂದುಬಿಟ್ಟಿರುತ್ತೆ, ನೋಡಿ ತೆಗೆದುಕೊಬೇಕು. ಇವಾಗ ಇದಕ್ಕೆ ಸ್ವಲ್ಪ ಕುಂಕುಮ ಇಡ್ತೀನಿ. ದಾರ ಎಲ್ಲ ಕಟ್ಟಿದ್ದೀನಿ. ವಾರಕ್ಕೊಂದು ಸತಿ ಕಳಶ ಪೂಜೆ ಮಾಡ್ತಾರೆ, ಇಲ್ಲ ಅಂದರೆ ಹುಣ್ಣಿಮೆ ಅಮಾವಾಸ್ಯೆಗೆ ಚೇಂಜ್ ಮಾಡ್ತಾರೆ. ಪ್ರತಿ ಶುಕ್ರವಾರ ಶುಕ್ರವಾರ ಚೇಂಜ್ ಮಾಡ್ತಾರೆ, ಇಲ್ಲ ಹುಣ್ಣಿಮೆಗೆ ಮಾಡ್ತಾರೆ. ಹುಣ್ಣಿಮೆ ಈ ತೆಂಗಿನಕಾಯಿ ಇದೆಲ್ಲಿಟ್ಟು ಇದಕ್ಕೆ ಕುಂಕುಮ, ಅರಿಶಿನ ಕುಂಕುಮ ಮೂರು ಮೂರು ಸೈಡು ಇಕ್ತೀನಿ. ಆಯಿತು, ಇವಾಗ ದೇವ್ರ ಮನೆಗೆ ಎತ್ಕೊಂಡು ಹೋಗಬೇಕು. ಇದರಲ್ಲಿ ಸ್ವಲ್ಪ ಅಕ್ಕಿ ಕಾಳು ನೆನೆಸ್ಬೇಕಾಗತ್ತೆ. ನೆನೆಸೋದಲ್ಲ, ಅಕ್ಕಿ ಕಾಳು ಅರಿಶಿಣದ್ರಲ್ಲಿ ಮಾಡ್ಕೊಬೇಕು. ಅಕ್ಕಿ ಕಾಳು ಮಾಡಿದ್ದೀನಿ, ಇದರಲ್ಲಿ ಹಾಕಿ ದೇವ್ರ ಮನೆಯಲ್ಲಿ ಕಳಶನ ಇದ್ರ ಮೇಲೆ ಕುಂಡ್ರಿಸ್ಬೇಕಾಗತ್ತೆ. ನಾನು ಬಾಳೆ ಎಲೆ ಮೇಲೆ ದೀಪ ಇಡ್ತೀನಿ. ದೀಪ ಬತ್ತಿ ಯಾವತ್ತೂ ಸೌತ್ ಫೇಸ್ ಮಾಡಿರಬೇಕು.
ಕಳಶನ ಕುಂಡ್ರಿಸ್ತೀನಿ. ಹೂವು ಹಾಕಬೇಕು. ನಮ್ಮನೇಲಿ ಚಿಕ್ಕ ದೇವರಾಗಿರೋದ್ರಿಂದ ನಾನು ದೊಡ್ಡ ಹಾರ ಹಾಕೋಕ್ಕಾಗೋದಿಲ್ಲ, ಅದಕ್ಕೆ ಬಿಡಿ ಹೂವು ಇಟ್ಟು ಪೂಜೆ ಮಾಡ್ತೀನಿ. ನಮ್ಮನೆಯಲ್ಲಿ ದೊಡ್ಡ ದೇವರು ಇದೆ, ದೊಡ್ಡದಾಗಿದೆ. ಬಟ್ ನಾ ದೊಡ್ಡ ದೇವರು ಇಡಬಾರ್ದು ಅಂತ ಚಿಕ್ಕ ದೇವ್ರನ್ನ ಇಡ್ತೀನಿ. ಇಟ್ಬಿಟ್ಟು ಅದು ಎತ್ತಿಕ್ಕಿದ್ದೀನಿ, ಯಾವಾಗಲಾದರೂ ಬೇಕಾದರೆ ಮಾಡ್ತೀನಿ. ನೋಡಿರ್ಬೋದು ಅನಿಸುತ್ತೆ. ಬಾಳೆಹಣ್ಣು ಇಟ್ಟು ಬಾಳೆ ಎಲೆ, ಫೌಂಟೇನ್, ಇಲ್ಲಿ ದೇವರು ಎಲ್ಲ ರೆಡಿಯಾಗಿದೆ. ಈಗ ಈಗ ಪೂಜೆ ಮಾಡಬೇಕು. ಬೆಳಗ್ಗೆ ಎದ್ದು ನಾಲ್ಕು ಗಂಟೆಗೆ ಎಲ್ಲ ರೆಡಿ ಮಾಡಿ ಪೂಜೆ ಮಾಡಿದ್ರೆ ತುಂಬ ಒಳ್ಳೆಯದು. ಸೊ ಅದಕ್ಕೆ ನಾನು ಹಂಗೆ ಮಾಡ್ತೀನಿ. ಬೆಳಿಗ್ಗೆ ನಾಲ್ಕು ಗಂಟೆಗೆ ಎದ್ದಿರೋದು. ಯಾವತ್ತು ಪೂಜೆ ಮಾಡಿದ್ಮೇಲೆ ಮನೇನ ಗುಡಿಸ್ಬಾರ್ದು. ಫಸ್ಟು ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡು ಆಮೇಲೆ ಪೂಜೆ ಮಾಡಬೇಕು. ನಾವು ಮಾಡೋದು ಹಾಗೇನೆ. ತೆಂಗಿನಕಾಯಿ ಹೊಡ್ಕೊಂಡು ಬರಬೇಕು, ಹೊಡ್ ಹೊಡ್ಕೊಂಬರ್ತೀನಿ. ತೆಂಗಿನಕಾಯಿನಲ್ಲಿ ಚಿಕ್ಕದಾಗಿ ಹೂ ಬಂದಿದೆ, ಚಿಕ್ಕದು.
ಯಾವುದಾದ್ರೂ ಒಂದು ಮಂತ್ರ ಪಠಿಸ್ಬೇಕು, ಲಕ್ಷ್ಮೀ ಮಂತ್ರ. ಇವಾಗ ಬುಕ್ಕಲ್ಲಿರುತ್ತೆ ಲ ಮಹಾಲಕ್ಷ್ಮಿ ಅಷ್ಟೋತ್ತರ ನಾಮಾವಳಿ, ಮಹಾಲಕ್ಷ್ಮಿ ಶತನಾಮಾವಳಿ, ಈ ಥರದ್ದಿರುತ್ತೆ ನೋಡಿ. ಇದರಲ್ಲಿ ಯಾವುದಾದ್ರೂ ಒಂದು ಪಠಿಸ್ಬೇಕು. ಇವಾಗ ನಾನು ಪಠಿಸ್ತೀನಿ. ಓಕೆ, ಬಾಯ್. ಎಲ್ರಿಗೂ ಒಳ್ಳೇದು ಮಾಡಲಿ ದೇವರು. ವರಮಹಾಲಕ್ಷ್ಮಿದು ಪಠಿಸ್ತಾ ಇದ್ದೀನಿ. ಈಸ್ಟ್ ಫೇಸು ಅಥವಾ ನಾರ್ತ್ ಫೇಸಲ್ಲಿ ಕೂತಿರಬೇಕು. ಓಂ ಪ್ರಕೃತಯೇ ನಮಃ, ಓಂ ವಿಕೃತಯೇ ನಮಃ, ಓಂ ವಿದ್ಯಾಯ ನಮಃ, ಓಂ ಸರ್ವಭೂತಹಿತಪ್ರದಾಯ ನಮಃ, ಓಂ ಶ್ರದ್ಧಾಯ ನಮಃ, ಓಂ ವಿಭೂತ್ಯಯ ನಮಃ, ಓಂ ಸುರಭ್ಯಯ ನಮಃ, ಓಂ ಪರಮಾತ್ಮಿಕಾಯ ನಮಃ, ಓಂ ವಾಚೇ ನಮಃ, ಓಂ ಪದ್ಮನಿಲಯಾಯ ನಮಃ, ಓಂ ಪದ್ಮಾಯ ನಮಃ, ಓಂ ಶುಚಯೇ ನಮಃ, ಓಂ ಸ್ವಾಹಾಯ ನಮಃ, ಓಂ ಸ್ವದ.